ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಮೊನ್ನೆ ನಿನ್ನೆ ಎಲ್ಲ ಒಂದು ವಿಡಿಯೋ ಹಾಕಿದ್ದೆ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನಿನ್ನೆ ಕೂಡ ಒಂದು ವಿಡಿಯೋ ಹಾಕಿದ್ದೆ. ನಿನ್ನೆ ಹಾಕಿದ ವಿಡಿಯೋ ಏನಪ್ಪ ಅಂದರೆ, ಆನೆ ಹಿಡಿದಿದ್ದು ಸುಳ್ಳು, ಅದು ಬೇರೆ ಆನೆ, ಹಿಡಿಬೇಕಾಗಿರೋ ಆನೆ ಹಿಡಿಬೇಕು, ಅದಕ್ಕಿನ್ನೂ ಟೈಮ್ ಇದೆ, ಹಿಡಿತಾರೆ ನಾಳೆ, ಇವತ್ತು ಹಿಡಿದಿದ್ದಾರೆ, ನಾಳೆ ಕೂಡ ಹಿಡಿತಾರೆ, ಟೈಮ್ ಇದೆ. ಬಟ್ ಕೆಲವು ಜನಕ್ಕೆ ಪೇಷನ್ಸೇ ಇಲ್ಲ, ಕಾಯೋ ತಾಳ್ಮೆ ಇಲ್ಲ. ಯಾವುದೋ ಒಂದು ಆನೆ ಹಿಡಿದ ತಕ್ಷಣ ಅಯ್ಯೋ ಹಿಡ್ಕೊಂಬಂದ್ಬಿಟ್ರು, ಆನೆ ಹಿಡ್ಕೊಂಬಂದ್ಬಿಟ್ರು ಅಂತ. ಏಕೆಂದರೆ ನಿಮ್ಮನ್ನು ನಂಬಿಸೋಕೆ ತುಂಬ ಚಾನಲ್ಸ್ ಇದ್ದು, ಸುಮಾರು ಒಂದು 7-8 ಚಾನಲ್ ನಿಮ್ಮನ್ನು ನಂಬಿಸೋಕೆ ಅಂತ ಇದ್ದಾವೆ. ನೀವು ಅದು ನೋಡ್ತಾ ಇದ್ದೀರಾ. ನೋಡಿ, ನನ್ನ ನೋಡಲೇಬೇಡಿ ನೀವು, ಯಾಕೆಂದರೆ ನಾನು ಹೇಳೋದು ತಪ್ಪಾಗುತ್ತೆ. ನನ್ನ ಚಾನಲ್ ನೋಡಿ ಅಂದ್ಬಿಟ್ರೆ, ಓ ಇವನು ವ್ಯೂಸ್ಗೋಸ್ಕರ ಇವ್ನು ದುಡ್ಡು ಬರುತ್ತೆ ಅದಕ್ಕೆ ಅದಕ್ಕೆ ಅಂತ ಏನೇನೋ ಯೋಚನೆ ಮಾಡ್ತೀರ. ನನಗೆ ಏನು ದುಡ್ಡು ಬರ್ತಿಲ್ಲ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ನನಗೆ ಯಾವ ದುಡ್ಡು ಬರ್ತಿಲ್ಲ. ನನಗೆ ವಿಷಯ ಮುಟ್ಟಿಸ್ಬೇಕಷ್ಟೇ, ನಿಮಗೆ ಸುಳ್ಳು ಮಾಹಿತಿ ಕೊಡಬಾರ್ದು ಅಂತ ಅಷ್ಟೇ ಯೋಚನೆ ಇರೋದು. ಆಮೇಲೆ ನೀವು ಸ್ವಲ್ಪ ಯೋಚನೆ ಮಾಡಿ, ಏನಿಲ್ಲ ಆಗಿದ್ದರೆ ನಿನ್ನೆ ಒಂದು ಆನೆ ಹಿಡಿದ್ರಲ್ವಾ, ಆನೆ ಹಿಡಿದ್ಮೇಲೆ ಎಷ್ಟೊಂದು ನ್ಯೂಸಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಬಂತು. ಆದರೆ ಅರ್ಜುನನ ಕೊಂದ ಆನೆ ಹಿಡಿದ್ವಿ ಅಂತ ಯಾರು ಹೇಳಿದಾರೆ ನಿಮಗೆ? ಯಾರಾದರೂ ಹೇಳಿದಾರ ಹೇಳಿ? ಅರ್ಜುನನ ಕೊಂದ ಆನೆ ಹಿಡಿದ್ವಿ ಅಂತ ಯಾರೂ ಹೇಳಿಲ್ಲ. ಪುಂಡಾನೆ ಸೆರೆ ಹಿಡಿದ್ವಿ, ಕಾಡಾನೆ ಹಳ್ಳಕ್ಕೆ ಬಿತ್ತು, ಈ ಥರ ಹೇಳಿದಾರೆ ಹೊರತು. ಸ್ವಲ್ಪ ಯೋಚನೆ ಮಾಡಿ. ಅದು ಹಿಡಿಯೋಕ್ಕೆ ಮುಂಚೆ ಹೇಳಿದರು, ಅರ್ಜುನನ ಕೊಂದ ಆನೆಯನ್ನು ಹಿಡಿದೇ ತಿರುತ್ತೇವೆ ಹಾಗೆ ಹೀಗೆ ಅಂತ. ಆದರೆ ಈ ಹಿಡ್ದಾದ್ಮೇಲೆ ಅರ್ಜುನನ ಕೊಂದ ಆನೆ ಹಿಡ್ದಿದ್ದೀವಿ ಅಂತ ಯಾರೂ ಹೇಳ್ತಿಲ್ಲ. ನೀವು ಅಲ್ಲಿ ಸ್ವಲ್ಪ ಅರ್ಥ ಮಾಡ್ಕೋಬೇಕಷ್ಟೇ. ಸುಮ್ಮನೆ ಏನು ಗೊತ್ತಾ, ಯಾವುದೋ ನ್ಯೂಸ್ ಚಾನಲ್ಲು ಅದಕ್ಕೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ದಾರೆ, ಅವ್ರು ಹೇಳ್ಬಿಟ್ರು ಅಂದ್ಬಿಟ್ಟು ನೀವು ನಂಬಿಟ್ರೆ ಅದು ನಾನು ತುಂಬ ಮಾತಾಡಬಾರ್ದು ಅನಿಸುತ್ತೆ. ಏಕೆಂದರೆ ನನ್ನ ಬಗ್ಗೆ ನಾನು ಹೇಳ್ಕೊಬೇಕು, ಇನ್ನೊಬ್ಬರ ಚಾನಲ್ನ ಬಗ್ಗೆ ಅದು ಹೇಳೋದು ತಪ್ಪಾಗುತ್ತೆ. ಓಕೆ, ಅದು ಬೇಡ ನನಗೆ. ನನ್ನ ನಂಬೋರು ನಂಬಿ, ಬಿಟ್ಟರೆ ಬಿಡಿ. ಏಕೆಂದರೆ ನಿಮ್ಮ ಇಡೀ ನ್ಯೂಸ್ ಚಾನಲ್ಸ್ ಏನಿದ್ದಾವೆ ಅದೊಂದು, ಸೋಷಿಯಲ್ ಮೀಡಿಯಾ ಏನಿದ್ದಾವೆ ಅದೊಂದು, ಎಂಟೈರ್ ಎಲ್ಲ ಮೀಡಿಯಾ ಯೂಟ್ಯೂಬರ್ಸ್ ಎಲ್ಲ ಚೆಕ್ ಮಾಡಿ. ನಿಮಗೆ ಕಾಡಾನೆ ಸೆರೆ ಹಿಡಿಯೋಕೆ ಅಂದರೆ ಅರ್ಜುನನ ಕೊಂದ ಆನೆಯನ್ನು ಸೆರೆ ಹಿಡಿಯೋಕೆ ಯಾವಾಗ ಹೋಗ್ತಾರೆ ಅಂತ ಯಾರಾದರೂ ಹೇಳಿದಾರ ನೋಡಿ. ಯಾರಾದರೂ ಹೇಳಿದರೆ ಓಕೆಪ್ಪ, ನಾನು ಹೇಳಿ ಸುಳ್ಳು, ಹೌದು ನಾನು ಕಾಪಿ ಮಾಡಿದೆ ಅಂತ ಹೇಳ್ಕೊತೀನಿ. ಆದರೆ ನಾನು ಹೇಳಿದ್ದೀನಿ, ಸ್ವಲ್ಪ ಯೋಚನೆ ಮಾಡಿ.
ನಾನು ಹೇಳಿದ್ದೆ ಜನವರಿ 3, ಜನವರಿ 8, ಜನವರಿ 16 ಈ ತಾರೀಕಲ್ಲಿ ಕಾಡಾನೆ ಹಿಡಿಯೋಕ್ಕೆ ಹೋಗ್ತಾರೆ ಅಂತ ನಿಮ್ಗೊಂದು ಡೇಟ್ ಕೊಟ್ಟಿದ್ದೀನಿ. ಈ ಡೇಟ್ನ ನನಗಿಂತ ಮುಂಚೆ ಟೈಮಿಂಗ್ಸ್ ನೋಡಿ ನೀವು, ನನ್ನ ಯೂಟ್ಯೂಬಲ್ಲಿ ಟೈಮಿಂಗ್ಸ್ ನೋಡಿ, ಬೇರೆಯವ್ರು ವೀಡಿಯೋ ಮಾಡೋಕ್ಕೆ ಟೈಮಿಂಗ್ಸ್ ನೋಡಿ, ಆ ಟೈಮಿಂಗ್ಸಲ್ಲಿ ನಿಮ್ಗೆ ಅರ್ಥ ಆಗ್ಬಿಡುತ್ತೆ, ಆಯಿತಾ? ಸುಳ್ಳು ಹೇಳಿ ನಿಮ್ಮಿಂದ ನಾನು ಸಾಧನೆ ಮಾಡೋಂಥದ್ದು ಏನೂ ಇಲ್ಲ. ಜನಗಳಿಗೆ ಸತ್ಯ ಮಾಹಿತಿ ಕೊಡಬೇಕಷ್ಟೆ, ಆಯಿತಾ? ನಾನು ಡೇಟ್ ಕೊಟ್ಟಿದ್ದೀನಿ, ಆ ಡೇಟ್ ಪ್ರಕಾರನೇ 8ನೇ ತಾರೀಕು ಹೋಗಿ ಕ್ಯಾಂಪ್ ಮಾಡಿಕೊಂಡು ಅಲ್ಲಿ ಎಲ್ಲ ಅವ್ರದ್ದು ಏನೇನೋ ಪ್ರೊಸೀಜರ್ ಇದೆ, ಅದು ಪೂಜೆ ಎಲ್ಲ ಅದು ಮಾಡ್ಕೊಂಡು ರೆಡಿ ಮಾಡಿಕೊಂಡು 10ನೇ ತಾರೀಕು 11ನೇ ತಾರೀಕು ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡೋ ಮುಖ್ಯ ಅಲ್ಲ, ಬಟ್ ಅಲ್ಲಿ ಹೋಗಿ ಕ್ಯಾಂಪ್ ಮಾಡೋ ಮುಖ್ಯ. ಯಾಕೆ ಕ್ಯಾಂಪ್ ಮಾಡೋ ಸುಮ್ಮನೆ ಮಾಡೋಲ್ಲ, ಆಯಿತಾ? ಈಗ ನೀವು ಮನೆ ಕಟ್ತೀರಾ, ಮನೆ ಕಟ್ಟೋ ಪೂಜೆ ಮಾಡ್ತೀರಾ? ಮನೆ ಕಟ್ಟಿದ ಮೇಲೆ ಪೂಜೆ ಮಾಡ್ತೀರಾ? ಇಲ್ಲ ಅಲ್ವಾ? ಇನ್ನು ಫೌಂಡೇಶನ್ ಸ್ಟಾರ್ಟ್ ಮಾಡಬೇಕಲ್ಲ, ಅದಕ್ಕೆ ಪೂಜೆ ಮಾಡಿ ಆಯಾ ಮಾಡಿಸಿ ಪೂಜೆ ಮಾಡಿ ಆಮೇಲೆ ನೀವು ಫೌಂಡೇಶನ್ ಸ್ಟಾರ್ಟ್ ಮಾಡ್ತೀರಾ. ಹಾಗೆ ಇದು ಕೂಡ ನೀವು ಹಿಂಗೆ ಯೋಚನೆ ಮಾಡ್ತೀರಾ ಅಂದ್ರೆ ಅದು ನನಗೆ ಗೊತ್ತಾಗ್ತಿಲ್ಲ. ಕೆಲವರು ಸುಳ್ಳು, ನೀವು ಸುಳ್ಳು, ಸಾರಿ, ಈಗ ನಾನು ಡೇಟ್ ಕೊಟ್ಟಿದ್ದೆ, ಆ ಡೇಟ್ಗೆ ಸರ್ ಯಾವಾಗ ಆ ಡೇಟ್ಗೆ ಹೋಗುತ್ತಾ abhimanyu ಎಲ್ಲ ಕೇಳ್ತಾಯಿದ್ರು. ಆ ಡೇಟ್ ನಿಜ ಆದ ತಕ್ಷಣ ಎಲ್ಲರೂ ಖುಷಿ ಪಟ್ಬಿಟ್ರು. ಆದರೆ ನಿನ್ನೆ ಒಂದು ಹೇಳಿದ್ಕೆ ವೀಡಿಯೋಗೆ, ಸರ್ ಲೈವ್ ಆಗಿ ವೀಡಿಯೋ ಮಾಡ್ತಿದ್ದಾರೆ, ನೀವೇನು ಸರ್ ಸುಳ್ಳು ಹೇಳ್ತೀರಾ ಹಾಗೆ ಹೀಗೆ, ಲೈವಾಗಿ ವೀಡಿಯೋ ಮಾಡ್ತಾರೆ. ಆಯಿತು, ನಿಮ್ಗೆ ಇನ್ನೂ ಒಂದು ನಾನು ಕೇಳ್ತೀನಿ, ಯಾರಾದರೂ ಒಬ್ಬರಾದರೂ ಅಲ್ಲಿ ಕಾಡಾನೆ ಹಿಡಿಯೋದನ್ನ ವೀಡಿಯೋ ಮಾಡಿದಾರಾ? ಅದು ನೋಡಿ ನೀವು. ಇಂಜೆಕ್ಷನ್ ಹಾಕೋ ವೀಡಿಯೋ ಮಾಡಿದಾರಾ? ಇಲ್ಲ. ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ಟು ಆ ಆನೆ ಜೊತೆ ಯುದ್ಧ ಮಾಡೋದನ್ನ ವೀಡಿಯೋ ಹಾಕಿದಾರೆ, ಫೈಟ್ ಮಾಡೋ ವೀಡಿಯೋ ಹಾಕಿದಾರಾ? ಇಲ್ಲ. ಯಾವಾಗ ವೀಡಿಯೋ ಮಾಡಿದ್ದಾರೆ? ಎಲ್ಲ ಮುಗಿದ ಮೇಲೆ, ಇಂಜೆಕ್ಷನ್ ಹಾಕಿದ ಮೇಲೆ ಲಾಸ್ಟ್ ಕೊನೆ ಟೈಮಲ್ಲಿ ಅದಕ್ಕೆ ಕಾಲಿಗೆ ಹಗ್ಗ ಹಾಕಿ ಕಟ್ಕೊಂಡು ಎಳ್ಕೊಂಬರೋ ವೀಡಿಯೋ ಹಾಕಿದ್ದಾರೆ. ಏನಕ್ಕೆ ಮತ್ತೆ ಯಾರು ಆ ವಿಡಿಯೋ ಮಾಡಲಿಲ್ಲ? ಹಾಂ, ಸ್ವಲ್ಪ ಯೋಚನೆ ಮಾಡಿ ನೀವು. ಯಾರು ಹೇಳ್ತಾರೆ ಅಂತ ಎಲ್ಲ ಕೇಳ್ಕೊಂಬಿಟ್ರೆ ನಾನು ಏನೂ ಮಾಡೋಕ್ಕಾಗಲ್ಲಪ್ಪ. ಅಲ್ಲ, ನನಗೆ ಅವಶ್ಯಕತೆ ಇಲ್ಲ, ನಾನು ಈ ಆನೆಗಳ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ ನಿಮಗೆ. ನನಗೇನು ದುಡ್ಡು ಬರಲ್ಲ, ಏನಿಲ್ಲ. ಏನಕ್ಕೆ ಕೇಳ್ತೀನಿ ಅಂತ ನೀವು ಸ್ವಲ್ಪ ಯೋಚನೆ ಮಾಡೋಕ್ಕಷ್ಟೆ. ಬರ್ತಿಲ್ಲ, ಏನಕ್ಕೆ ಬರ್ತಿಲ್ಲ? ವ್ಯೂಸ್ ಬರ್ತಿಲ್ಲ. ಯಾರ್ಯಾರಿಗೆ ಎಂತೆಂಥವ್ರು, ಅವ್ನು ಯಾರೋ ಪುಣ್ಯಾತ್ಮ ಆಗ್ತಾ, abhimanyu ಮನೆಗಿದ್ದ ಆಗ್ತಾ, ಮತ್ತು ಅದಕ್ಕೆಲ್ಲ ಸುಮಾರು ವ್ಯೂಸು, ಮತ್ತು ಬೆಳಗ್ಗೆ abhimanyu ನಿದ್ದೆ ಮಾಡಿ ಎದ್ದ ವ್ಯೂಸು. ಆ ಕ್ಯಾಂಪ್ನ ನ್ಯೂಸಲ್ಲಿ ಹಾಕಿದ್ರು, ತುಂಬ ಜನ ಹಾಕಿದ್ರು. ನಾನು ಅದನ್ನೇ ಹಾಕ್ಲಾ? ಹಾಕಿದ್ನೇ ಹಾಕಿದರೆ ನೀವೇನು ನೋಡ್ತೀರಾ? ಬೈಕೊಂತೀರ, ಇವನೇನು ಅಲ್ಲೂ ನೋಡಿದೆ ಇಲ್ಲೂ ನೋಡಿದೆ ಇವನು ಅದನ್ನೇ ಹಾಕಿದ್ದಾನೆ ಅಂತ. ನಾ ಪ್ರಯತ್ನ ಪಟ್ಟಿದ್ದು ಒಂದು ವೀಡಿಯೋ ಕಾಡಾನೆ ಹಿಡಿಯೋ ವೀಡಿಯೋ ಹಾಕಬೇಕು ಅಂತ. ಅದಕ್ಕೆ ನನಗೆ ಚಾನ್ಸ್ ಸಿಗಲಿಲ್ಲ. ಏನಕ್ಕೆ ಸಿಗಲಿಲ್ಲ, ನಾನು ಏನು ಮಾಡಿದೆ ಅಂತ ಅದನ್ನು ಒಂದು ಲಾಸ್ಟ್ ವೀಡಿಯೋ ಎಲ್ಲ ನಿಮ್ಗೆ ಹೇಳಿದ್ದೀನಿ. ಅದನ್ನು ಬೇಕಿದ್ರೆ ತೆಗೆದು ಓಪನ್ ಮಾಡಿ ನೋಡಿ ನೀವು, ಸರಿನಾ?
ಆಮೇಲೆ ಅರ್ಜುನನ ಕೊಂದಾಗ ಆ ಆನೆ ಅಲ್ಲಿ ಏನೇನು ನಡೀತು ಅಂತ ಅದನ್ನೂ ಒಂದು ವೀಡಿಯೋ ಮಾಡಿ ಹಾಕಿದ್ದು, ಅದನ್ನು ನೋಡಿ ಬೇಕಾದ್ರೆ ನೀವು ಡೌಟ್ ಇದ್ದರೆ. ಆವಾಗ ರಜಿತ್ ಅವರು ಒಂದು ವೀಡಿಯೋ ಮಾಡಿ ಸೋಷಿಯಲ್ ಮೀಡಿಯಲ್ಲಿ ಹೇಳಿದರು, ಮತ್ತು ನ್ಯೂಸ್ ಚಾನಲ್ಗಳು ಹೇಳಿದರು, ಅದು ಆನೆ ಕಾಲಿಗೆ ಗುಂಡು ತಗಲಿಲ್ಲ, ಅದು ಹಾಗೆ ಹೀಗೆ ಅಂತೇನೋ ಸುಳ್ಳು ಅಂತೇನೋ ಹೇಳಿದ್ರು. ಈಗ ಒಂದು ವಾರದಿಂದ ಯಾರೋ ಒಂದು ಇನ್ನೊಂದು ನ್ಯೂಸ್ ಚಾನಲಲ್ಲಿ ಹೇಳಿದ್ರು, ಅದು ನಿಜ, ಹೌದು ಗುಂಡು ತಗಲಿತ್ತು ಕಾಲಿಗೆ ಅಂತ. ಹಂಗ ನಾನೇ ಸುಳ್ಳು ಹಂಗಾರೆ? ನಾನು ಹೇಳ್ದೆ ಅಲ್ವಾ ಕಾಲಿಗೆ ಗುಂಡು ತಗಲಿತ್ತು ಅಂತ. ನ್ಯೂಸ್ ಚಾನಲ್ಗಳು ಹೇಳಿದ್ರೆ ನಂಬ್ತಾರೆ, ನಾವು ಹೇಳಿದ್ರೆ ಯಾಕೆ ನಂಬಲ್ಲ? ಅದು ನನಗೆ ಗೊತ್ತಿಲ್ಲ. ಓಕೆಪ್ಪ, ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ನಾನು ಹೇಳ್ಬೇಕಾಗಿರೋ ಮಾಹಿತಿ ಹೇಳ್ತಾ ಇದ್ದೀನಿ. ಅಭಿಮನ್ಯು ನೆಕ್ಸ್ಟು ಅಂಬಾರಿ ಹೊರೋದು ಕೂಡ ತುಂಬ ಡೌಟೇನೆ. ಯೋಚನೆ ಮಾಡಿ ನೆಕ್ಸ್ಟು ಆ ಜಾಗಕ್ಕೆ ಯಾರು ಬರ್ತಾರೆ, ಭೀಮಾ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಂತೆಂಥ ವೀಡಿಯೋಸ್ಗಳು ಸುಳ್ಳನ್ನ ಹೇಳಿದಾಗ ನಂಬ್ತೀರ, ಆದರೆ ನಾನು ಅಷ್ಟೊಂದು ಡೇಟ್ ಕೊಟ್ಟು ಆ ಡೇಟಿಗೆ ಪ್ರಕಾರ ಅಭಿಮನ್ಯು ಬಂದು ಎಲ್ಲ ಕಾಡಾನೆ ಹಿಡಿಯೋಕ್ಕೆ ರೆಡಿ ಮಾಡಿಕೊಂಡ್ರು ಕೂಡ ನನ್ನ ಕೆಲವೊಂದು ವೀಡಿಯೋಗಳಿಗೆ ಕಮೆಂಟ್ ಮಾಡಿದ್ದೀರ ಸುಳ್ಳು ಅಂತ. ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು, ಜಾಸ್ತಿ ಮಾತಾಡೋಕ್ಕೆ ಹೋದರೆ ಅದು ಸರಿಯಾಗಲ್ಲ. ಬಟ್ ನಮಗೆ ಇನ್ನೂ ಮಾಹಿತಿ ಹಾಕ್ತಾ ಇರ್ತೀನಿ, ನನಗೇನು ಗೊತ್ತಿರುತ್ತೋ ಆ ಮಾಹಿತಿ ನಿಮಗೆ ಕೊಡ್ತೀನಿ. ಯಾವಾಗ ಎಲ್ಲೆಲ್ಲಿ ಕಾರ್ಯಾಚರಣೆ ನಡೆಯುತ್ತೆ ಅಂತ ಹಾಕ್ತೀನಿ. ಆದರೂ ಕೆಲವರು ಕೇಳಿದ್ರು, ನಿಂದು ಏನು ಕೆಲಸಪ್ಪ, ನಿಂದು ಏನು ಕೆಲಸ, ಒಂದು ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ ಆನೆಗಳದ್ದು ಹಂಗೆ ಹೀಗೆ ಅಂತ. ಅದನ್ನು ಇದಕ್ಕಿಂತ ಹಿಂದೆ ವೀಡಿಯೋಲಿ ಹಾಕಿ ನೋಡಿ ಹೇಳಿದ್ದೀನಿ, ನಂದು ಏನು ಕೆಲಸ, ನಾನು ಯಾಕೆ ವೀಡಿಯೋ ಮಾಡಿ ಹಾಕ್ತಿಲ್ಲ ಅಂತ. ಅದನ್ನು ನೋಡಿ ತಿಳ್ಕೊಳ್ಳಿ ನೀವು, ಏನಕ್ಕೆ ನಾವು ವೀಡಿಯೋ ಮಾಡಿ ಹಾಕ್ತಿಲ್ಲ ಅಂತ ಎಲ್ಲ ನಿಮಗೆ ಅರ್ಥ ಆಗುತ್ತೆ. ನನಗೇನು ನಿಮ್ಮ ವ್ಯೂಸಿಂದ ಅಥವಾ ನೀವು ಕಮೆಂಟ್ ಮಾಡೋದ್ರಿಂದ ನನಗೇನು ದುಡ್ಡು ಬರಲ್ಲ ನಿಮ್ಮ ಲೈಕಿಂದ. ಆಮೇಲೆ ಅಣ್ಣ, ಕೆಲವರು ವೀಡಿಯೋ ಮಾಡಿ ಹಾಕಿದಾರೆ ಅಣ್ಣ, ವೀಡಿಯೋ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ವೀಡಿಯೋ ಹಾಕಿದ್ದಾರೆ. ಆದರೆ ಆ ಲೈವ್ ವೀಡಿಯೋ ಹಾಕಿದಾರ, ಆನೆ ಹಿಡಿಯೋ ವೀಡಿಯೋ ಹಾಕಿದಾರ, ಕೊನೆಯಲ್ಲಿ ಹಗ್ಗ ಕಟ್ಟಿ ಎಳ್ಕೊಂಬರಕ್ಕೆ ಹಾಕಿರೋ ವೀಡಿಯೋ ಅದನ್ನೇ ನೀವು ನೋಡಿ ನೋಡಿ ನಾನು ಕಮೆಂಟ್ ಮಾಡ್ತಾಯಿದ್ದೀರ. ಆ ವಿಡಿಯೋ ಯಾರಿಗೂ ಸಿಗಲ್ಲ.
ಆಯಿತಾ? ಫೈಟ್ ಮಾಡೋ ವೀಡಿಯೋ ಸಿಗೋದು ರೇರು. ಏಕೆಂದರೆ ಅಲ್ಲಿ ತುಂಬ ದೂರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಬೋದು. ಬಟ್ ಆನೆ ಮೇಲೆ ಕೂತು ವೀಡಿಯೋ ಮಾಡೋ ಸುಳ್ಳು. ಅಲ್ಲಿ ಎಕ್ಸ್ಟ್ರಾ ಪರ್ಸನ್ ಹೋಗಿದ್ರೆ ದೂರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿರ್ತಾರೆ. ಬಟ್ ನಾವು ಹೋಗೋಕ್ಕೆ ಬಿಡಲಿವಲ್ಲ, ನಾವೇನು ಮಾಡಲಿ? ಅದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದು, ಹೇಗಾದರೂ ಮಾಡಿ ನಿಮಗೆ ವೀಡಿಯೋ ಹಾಕಬೇಕು ಅಂತ. ಅದು ಚಾನ್ಸ್ ಸಿಗಲಿಲ್ಲ. ಅದಕ್ಕೋಸ್ಕರ ನಂಗೆ ಕೆಲಸನೂ ಬೇಡ, ಏನು ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ. ಆ ಕೆಲಸನೂ ಬೇಡ ನನಗೆ, ಆ ದುಡ್ಡು ಬೇಡ. ಯಾಕೆಂದರೆ ಅಲ್ಲಿ ದುಡ್ಡು ಕೊಟ್ಟವ್ರಿಗೆ ಮಾನ್ಯತೆ. ಯಾರಾದರೂ ಬಂದು 5,000 ದುಡ್ಡು ಕೊಟ್ಟರೆ ವೀಡಿಯೋ ಮಾಡಿ. ಯಾಕೆಂದರೆ ಅವೆಲ್ಲ ದೊಡ್ಡ ದೊಡ್ಡ ಚಾನಲ್ಗಳು, ನ್ಯೂಸ್ ಅವರು, ನಾವು ಬಡಪಾಯಿಗಳು ಅಲ್ವಾ? ಇರಲಿ, ತುಂಬ ಮಾತಾಡೋದು ಬೇಡ ಸ್ನೇಹಿತರೆ. ನಾನು ಹೇಳಿದ್ದು ನಿಮಗೆ ನಿಜ ಅಂತ ಅನ್ಸಿದ್ರೆ ದಯವಿಟ್ಟು ವೀಡಿಯೋ ನೋಡಿ. ನಾನು ಸುಳ್ಳು ಅಂತ ಅನ್ಸಿದ್ರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬಿಂದ ಆಚೆ ಹೋಗ್ಬಿಡಿ. ನಾನು ಹೇಳಿದ ಸುಳ್ಳು ಅಂತ ಅನ್ಸಿದ್ರೆ ನನ್ನ ವೀಡಿಯೋಸ್ ನೋಡ್ಬಿಡಿ. ನೀವು ನನ್ನ ವೀಡಿಯೋಸ್ ನೋಡಿ ನೋಡಿ ನೀವು ನೋಡ್ತೀರಾ ಅನ್ನೋದ್ರಿಂದ ನನಗೇನು ದುಡ್ಡು ಬರುತ್ತೆ, ನನಗೆ ನಾನು ದೊಡ್ಡ ಇದಾಗ್ಬಿಡ್ತೀನಿ ಅನ್ನೋ ಸುಳ್ಳು. ನನ್ನ ಮೇಲೆ ನಂಬಿಕೆ ಇದ್ದವ್ರು ಮಾತ್ರ ವೀಡಿಯೋ ನೋಡಿ. ದಯವಿಟ್ಟು ಸುಳ್ಳು ಮಾಹಿತಿಗಳು ಮಾತ್ರ ನಂಬೇಡಿ. ಕೆಲವೊಂದು ಚಾನಲ್ಗಳು ನಮ್ಮನ್ನ ನಂಬಿಸ್ಬಿಟ್ಟು ತುಂಬ ಮೋಸ ಮಾಡ್ತಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ನಂಬೋ ಅಂಥವ್ನ ಮಾತ್ರ ನಂಬಿ. ನೀವೇ ಸ್ವಲ್ಪ ಅಬ್ಸರ್ವ್ ಮಾಡಿ. ಅರ್ಜುನನ ಕೊಂದಾಗ ಆ ಆನೆ ಒಂದು ವೀಡಿಯೋ ಹಾಕಿದರು, ಸ್ವಲ್ಪ ಶಾರ್ಟ್ಸ್ ಒಂದು ವೀಡಿಯೋ ಹಾಕಿದರು. ಆ ಮನೆಗೂ ಈ ಮನೆಗೂ ಸ್ವಲ್ಪ ಅಬ್ಸರ್ವ್ ಮಾಡಿ. ಆಮೇಲೆ ಇನ್ನೊಂದು, ಸಾರಿ ಹೇಳ್ತೀನಿ ಈಗ, ಅದು ಮರ್ತ್ಬಿಟ್ಟಿದ್ದೆ. ರಂಜನ್ ಅವರು ಒಂದು TV9ನಲ್ಲಿ ಒಂದು ಮಾಹಿತಿ ಕೊಡ್ತಾರೆ, ಬೇಕಿದ್ರೆ ನೀವು ಹೋಗಿ ಅಬ್ಸರ್ವ್ ಮಾಡಿ ಸರ್ಚ್ ಮಾಡಿ ನೋಡಿ. ಫಸ್ಟು ಆನೆ ಮೇಲೆ ಕೂತಾಗ ಏ ಸಣ್ಣದು ದೊಡ್ಡದು ಇದು ಚಿಕ್ಕದು ಅಂದ್ಕೊಂಡು ಚರ್ಚೆ ಮಾಡಿರ್ತಾರೆ. ಆಮೇಲೆ ಆ ಆನೆ ಬಂದಾಗ ಸುಮಾರು ಮೀಡಿಯಾಗಳು ಹೇಳಿದ್ದಾರೆ, ಅಯ್ಯೋ ಅದು ಬಂದ್ಬಿಡ್ತು ಆನೆ, ಅದು ನಮ್ಮ ಅರ್ಜುನಿಗಿಂತ ದೊಡ್ಡ ಸ್ಟ್ರೆಂತ್ ಇತ್ತು, ದೊಡ್ಡ ಆನೆ ಇತ್ತು ಅಂತ. ಬಟ್ ಇವಾಗ ಹಿಡ್ದಿರೋ ಆನೆ ಅಷ್ಟು ಹೈಟ್ ಇದೆಯಾ? ಅಭಿಮನ್ಯು ಹೈಟು ಇಲ್ಲ ಅದು. ಅರ್ಜುನ ಇದ್ದಿದ್ದು ಅಭಿಮನ್ಯುಗಿಂತ ಜಾಸ್ತಿ ಹೈಟು. ಈಗ ಹಿಡ್ದಿರೋ ಆನೆ ಅಭಿಮನ್ಯು ಹೈಟು ಇಲ್ಲ, ಹರ್ಷ ಆನೆ ಅಷ್ಟು ಹೈಟು ಇಲ್ಲ. ಅದು ಹೇಗೆ ಮತ್ತೆ ನೀವು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನಂಬ್ತೀರಾ? ನಿಮಗೆ ಬಿಟ್ಟಿದ್ದೀನಿ. ಬಾಯ್.